ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಇನ್ನೇನು ಕೇವಲ 9 ದಿನಗಳಷ್ಟೇ CTET ಎಕ್ಸಾಮ್ಗೆ ಬಾಕಿ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮ್ಮ ಒಂದು CTET ಎಕ್ಸಾಮ್ನ ದೃಷ್ಟಿಯಿಂದ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. According to Piaget, the four qualitatively different stages ಅಂತ ಕೇಳಿದ್ದಾರೆ. ಅಂದರೆ ಪಿಯಾಜೆ ಅವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ನಾಲ್ಕು ಗುಣಾತ್ಮಕವಾಗಿ ವಿಭಿನ್ನ ಹಂತಗಳು ಯಾವುದು ಅಂತ. ಸೊ ಆಪ್ಷನ್ 1 ನೋಡಿ ಇಲ್ಲಿ, are dependent upon the genetic codes of the children, ಮಕ್ಕಳ ಜನ್ಯ ಕೋಡ್ಗಳ ಮೇಲೆ ಅವಲಂಬಿತ ಆಗಿರುತ್ತೆ ಅಂತ. Option 2, represent universal patterns of development of child. Option 3, illustrate the children's minds are main ಏನು miniature adults minds. Option 4, vary vastly across the various cultures in the world ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ 2 ಸರಿಯಾಗಿರುವಂತಹ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ಮಕ್ಕಳ ಬೆಳವಣಿಗೆಯ ವಿಶ್ವವ್ಯಾಪಿ ಮಾದರಿಗಳಿಂದ ಪ್ರತಿನಿಧಿಸುತ್ತೆ ಅಂತ. ಸೊ ಪಿಯಾಜೆ ಅವರ ಪ್ರಕಾರ ಹಂತಗಳು ಯೂನಿವರ್ಸಲ್, ಸಾರ್ವತ್ರಿಕ, ಸೊ ಎಲ್ಲ ಮಕ್ಕಳಲ್ಲೂ ಒಂದೇ ಕ್ರಮವಾಗಿ ಬರುತ್ತೆ ಅನ್ನೋದು. ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Lev Vygotsky believe that development is dash ಅಂತ ಕೇಳಿದ್ದಾರೆ. ಅಂದರೆ ವೈಗೋಟ್ಸ್ಕಿ ಅವರ ಪ್ರಕಾರ ಬೆಳವಣಿಗೆ ಅಂದರೆ ಏನು ಅಂತ. So option 1, results directly from maturation, ಕೇವಲ ಪರಿಪಕ್ವತೆಯಿಂದ ಉಂಟಾಗುತ್ತೆ ಅಂತ. Option 2, results directly from social interaction. Option 3, is an unfolding of genetic programming. Option 4, is discontinuous in nature ಅಂತ ಇದೆ. ಸೊ ಇಲ್ಲಿ ವೈಗೋಟ್ಸ್ಕಿ ಅವರ ಪ್ರಕಾರ ಡೆವಲಪ್ಮೆಂಟ್ ಅಂತ ಬಂದಾಗ ನಾವು ಆಪ್ಷನ್ 2 ಸೆಲೆಕ್ಟ್ ಮಾಡಬೇಕಾಗತ್ತೆ. Okay, so results directly from social interaction ಅಂದರೆ ಸಾಮಾಜಿಕ ಸಂವಹನದಿಂದ ಉಂಟಾಗುತ್ತೆ ಅಂತ. ಸೊ ವೈಗೋಟ್ಸ್ಕಿ ಸಾಮಾಜಿಕ ಸಂವಹನಕ್ಕೆ, ಸೋಷಿಯಲ್ ಕಮ್ಯುನಿಕೇಷನ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದ್ರಿಂದ ನಾವಿಲ್ಲಿ ಆಪ್ಷನ್ 2 ಸರಿಯಾದ ಒಂದು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಓಕೆ, ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ, which of the following is a limitation of Piaget's theory of cognitive development ಅಂತ ಕೇಳಿದ್ದಾರೆ. ಅಂದರೆ ಪಿಯಾಜೆ ಅವರ ಒಂದು ಸಿದ್ಧಾಂತದ ಒಂದು ಲಿಮಿಟೇಷನ್, ಮಿತಿ ಯಾವುದು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ. ಒಂದನೇದು, it does not account for the role of biological factors in cognitive development, ಜೈವಿಕ ಅಂಶಗಳನ್ನ ಇದು ಪರಿಗಣಿಸಿಲ್ಲ ಅನ್ನೋದು. ಸೊ ಎರಡನೇದು, it does not account for the influence of culture and social factors on cognitive development, ಸಂಸ್ಕೃತಿ ಮತ್ತು ಸಾಮಾಜಿಕ ಅಂಶಗಳನ್ನು ಪರಿಗಣಿಸಿಲ್ಲ ಅನ್ನೋದು. ಆ್ಯಂಡ್ ಆಪ್ಷನ್ 3, it does not account for individual differences in cognitive development, ವೈಯಕ್ತಿಕ ವ್ಯತ್ಯಾಸಗಳನ್ನು ಇದು ಪರಿಗಣಿಸಿಲ್ಲ ಅಂತ.
ಆ್ಯಂಡ್ the last one ನೋಡಿ, it over emphasises the role of language in cognitive development. ಭಾಷೆಯ ಪಾತ್ರವನ್ನು ಅತಿಯಾಗಿ ಒತ್ತಿ ಹೇಳತ್ತೆ ಅಂತ. ಸೊ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಬಂದಾಗ ಆಪ್ಷನ್ 2ನ್ನು ನಾವು ಕನ್ಸಿಡರ್ ಮಾಡ್ತಾ ಹೋಗಬೇಕು. ಅಂದರೆ it is not account for the influence of culture and social factors on cognitive development. So ಪಿಯಾಜೆ ಅವರು ಸಾಮಾಜಿಕ ಸಾಂಸ್ಕೃತಿಕ ಅಂಶಗಳಿಗೆ ಬಹಳ ಕಡಿಮೆ ಇಂಪಾರ್ಟೆನ್ಸನ್ನು ಕೊಟ್ಟಿದ್ರಿಂದ ಆಪ್ಷನ್ 2 ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಮುಂದಿನ ಒಂದು ಕ್ವೆಶನ್ ನೋಡಿಲಿ, ಇದು ಸ್ಟೇಟ್ಮೆಂಟ್ ಆಗಿರುತ್ತೆ, ಅಸರ್ಷನ್ ಆ್ಯಂಡ್ ರೀಸನ್. ಅಸರ್ಷನ್ ಏನು ಕೊಟ್ಟಿದ್ದಾರೆ? So every year Lata, a class 7th teacher, invites a female maths professor and a male nurse to her class to discuss careers in these fields. So reason ಏನು ಕೊಟ್ಟಿದ್ದಾರೆ? Gender differences are innate and not acquired through society. So every year Lata 7ನೇ ತರಗತಿಯ ಗಣಿತ ಪ್ರಾಧ್ಯಾಪಕಿಯನ್ನು, 7ನೇ ತರಗತಿಗೆ ಗಣಿತ ಪ್ರಾಧ್ಯಾಪಕಿಯನ್ನು ಮತ್ತು ಒಬ್ಬ ಮೇಲ್ ನರ್ಸ್ನನ್ನು ಆಹ್ವಾನ ಮಾಡ್ತಾಳೆ. ರೀಸನ್ ಏನು? ಲಿಂಗ ವ್ಯತ್ಯಾಸಗಳು ಜನ್ಮಸಿದ್ಧವಾಗಿದೆ ಅಂತ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಸರಿ ಏನಿರ್ಬೋದು ಅನ್ನೋದನ್ನು ನಾವು ಊಹೆ ಮಾಡಿ ಸರಿಯಾದ ಉತ್ತರವನ್ನು ಹೇಳಬೇಕಾಗತ್ತೆ. ಅಂದರೆ ಅಸರ್ಷನ್ ಆ್ಯಂಡ್ ರೀಸನ್ ಕರೆಕ್ಟ್ ಆಗಿದೆಯೋ ಇಲ್ವೋ ಅನ್ನೋದು. ಸೊ ಇಲ್ಲಿ ನಾನು ಆನ್ಸರ್ನ ಹೇಳ್ಬಿಡ್ತೀನಿ. ಆಪ್ಷನ್ 4 ಸರಿಯಾದ ಒಂದು ಆನ್ಸರ್ ಆಗುತ್ತೆ. A is true but R is false ಅಂತ. ಸೊ ಎ ಕರೆಕ್ಟ್ ಆಗಿದೆ, ಅಸರ್ಷನ್ ಕರೆಕ್ಟ್ ಆಗಿದೆ. ಅಂದರೆ ಎವ್ರಿ ಇಯರ್ ಲತಾ ಏನು ಮಾಡ್ತಾಳೆ ಅಂದರೆ ಒಬ್ಬ ಫೀಮೇಲ್ ಮ್ಯಾಥ್ಸ್ ಪ್ರೊಫೆಸರ್ನ ಇನ್ವೈಟ್ ಮಾಡ್ತಾಳೆ, ಅದರ ಜೊತೆಗೆ ಒಬ್ಬ ಮೇಲ್ ನರ್ಸ್ನ ಕೂಡ ಆಹ್ವಾನ ಮಾಡ್ತಾಳೆ. ಆದರೆ ಇದರಲ್ಲಿ ಏನು ಅಸರ್ಷನ್ ರೀಸನ್ ಏನು ಕೊಟ್ಟಿದ್ದಾರೆ, ಲಿಂಗ ವ್ಯತ್ಯಾಸ ಅನ್ನೋದು. ಸೊ ಅದನ್ನು ನಾವು ಇಲ್ಲೇ ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 5ನೇ ಪ್ರಶ್ನೆ, which of the following questions promotes critical and creative thinking in children ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವ ಒಂದು ಪ್ರಶ್ನೆ ವಿಮರ್ಶಾತ್ಮಕ ಮತ್ತು ಸೃಜನಾತ್ಮಕ ಚಿಂತನೆಗೆ ಉತ್ತೇಜನವನ್ನು ನೀಡುತ್ತೆ ಅನ್ನೋದು. Option 1, how many states and how many capitals are there in your country? ಅಂದರೆ ನಮ್ಮ ಒಂದು ದೇಶದಲ್ಲಿ ಎಷ್ಟು ಸ್ಟೇಟ್ಸ್ಗಳಿದ್ದಾವೆ ಮತ್ತು ಎಷ್ಟು ಕ್ಯಾಪಿಟಲ್ಸ್ ರಾಜಧಾನಿಗಳಿದ್ದಾವೆ ಅನ್ನೋದು. Option 2, what is the name of your country and its geographical location on the map? Option 3, where does water come from in your city? And option 4, which can be the best way to save water and why ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು? ಎಸ್, ಆಪ್ಷನ್ 4 ಸರಿಯಾದ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕಾಗತ್ತೆ. Which can be the best way to save water and why ಅಂತ. ಯಾವ ಅಂದರೆ ಏಕೆ ಮತ್ತು ಹೇಗೆ ಇರ್ತಕ್ಕಂತಹ ಒಂದು ಕ್ವೆಶನ್ಸ್ಗಳು ಉನ್ನತ ಚಿಂತನೆಗೆ ಕಾರಣ ಆಗುತ್ತೆ, ಯಾಕೆ ಮತ್ತು ಹೇಗೆ. ಸೊ ಇದೆಲ್ಲ ಏನಾಗುತ್ತೆ, ವಿಮರ್ಶಾತ್ಮಕ ಮತ್ತು ಸೃಜನಾತ್ಮಕ ಚಿಂತನೆಗೆ ಇದು ಅವಕಾಶವನ್ನು ಮಾಡಿಕೊಡೋದ್ರಿಂದ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟ್ ಆರನೇ ಪ್ರಶ್ನೆ, "What does inclusive education entail?" ಅಂತ ಇದೆ. ಅಂದರೆ ಇನ್ಕ್ಲೂಸಿವ್ Education ಅಂದರೆ ಏನು? ಸಮನ್ವಯ ಶಿಕ್ಷಣ. ಏನು ಸಮನ್ವಯ ಶಿಕ್ಷಣ ಅಂತಂದರೆ, option 1, provisioning of only vocational education to learners with special needs. Option 2, flexibility in the curriculum as a result of recognition of individual differences. Option 3, ಇದು ಸೆಗ್ರಿಗೇಷನ್, ಸಾರಿ, ಅದು segregation and categorization of students on the basis of their abilities. And last one ಬಂದು standard curriculum for all learners ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಬಂದಾಗ ನಾವು ಎರಡನೇ ಆಪ್ಷನ್ನ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ, flexibility in the curriculum as a result of recognition and individual differences. ಅಂದರೆ ವೈಯಕ್ತಿಕ ವ್ಯತ್ಯಾಸಗಳನ್ನು ಗುರುತಿಸಿ ಪಠ್ಯಕ್ರಮದಲ್ಲಿ ನಾವೇನು ಮಾಡಬೇಕಾಗತ್ತೆ? ಸೃಜನಾತ್ಮಕತೆಯನ್ನು ತರುವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, "What is the role of evidence in critical thinking?" ಅಂತ ಕೇಳಿದ್ದಾರೆ. ಅಂದರೆ ಕ್ರಿಟಿಕಲ್ ಥಿಂಕಿಂಗ್ ಅಂದರೆ ಏನಿಲ್ಲಿ? ವಿಮರ್ಶಾತ್ಮಕ ಚಿಂತನೆ. ಸೊ ವಿಮರ್ಶಾತ್ಮಕ ಚಿಂತನೆಗೆ ಸಾಕ್ಷ್ಯದ ಪಾತ್ರ ಏನು ಅನ್ನೋದು. So option 1, evidence is relevant, sorry, irrelevant to critical thinking. Option 2, evidence should be ignored in favour of personal opinion. Option 3, evidence should be accepted without analysis. Option 4, evidence should be evaluated in a logical and systematic way ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 4ನ ಸರಿಯಾದ ಆನ್ಸರ್ ಅಂತ ಹೇಳಿ ಡಿಸೈಡ್ ಮಾಡ್ಬೋದು. Evidence should be evaluated in a logical and systematic way ಅಂತ, ಸಾಕ್ಷ್ಯವನ್ನು ತಾರ್ಕಿಕವಾಗಿ ವಿಶ್ಲೇಷಿಸಬೇಕು ಅಂತಕ್ಕಂಥದ್ದು. So evidence should be evaluated in a logical and systematic way. It is the role of evidence in critical thinking. One of the key aspects of critical thinking is to assess the quality and relevance of the evidence that supports or challenges a claim. So evidence can come in different forms such as facts, statistics, examples, studies or analogies. So ಹಾಗಾಗಿ ಆಪ್ಷನ್ 4 ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ. ಇದು ಸ್ಟೇಟ್ಮೆಂಟ್ಸ್ ಇದೆ, ಅಸರ್ಷನ್ ಆ್ಯಂಡ್ ರೀಸನ್ಸ್. ಅಸರ್ಷನ್ ಏನು ಕೊಟ್ಟಿದ್ದಾರೆ? Jean Piaget and Lev Vygotsky differ in their perspective on the influence of language on cognition development in children ಅಂತ ಕೊಟ್ಟಿದ್ದಾರೆ. ಅಂದರೆ ಪಿಯಾಜೆ ಮತ್ತು ವೈಗೋಟ್ಸ್ಕಿ ಭಾಷೆಯ ಪಾತ್ರದಲ್ಲಿ ಭಿನ್ನವಾಗಿದ್ದಾರೆ, ಭಿನ್ನರಾಗಿದ್ದಾರೆ ಅಂತ. ಅಂದರೆ ಇಬ್ಬರ ಒಂದು ಕಾನ್ಸೆಪ್ಟ್ ಬೇರೆ ಬೇರೆ ಇದೆ ಅಂತ. ಆ್ಯಂಡ್ ರೀಸನ್ ಏನಿದೆ? In discovery learning, teacher provides opportunities and students derive information for themselves ಅಂತ ಇದೆ. ಅಂದರೆ ಏನು ಡಿಸ್ಕವರಿ ಲರ್ನಿಂಗ್ನಲ್ಲಿ ವಿದ್ಯಾರ್ಥಿಗಳು ಸ್ವತಃ ಅವರೇ ಕಂಡು ಹಿಡಿತಾರೆ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಅಸರ್ಷನ್ ಆ್ಯಂಡ್ ರೀಸನ್ಸ್ ಯಾವ್ದು ಕರೆಕ್ಟ್ ಆಗಿದೆ ಹಾಗಾದರೆ? ನೋಡಿ, ಇಲ್ಲಿ ಆಪ್ಷನ್ಸ್ನ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ಇಲ್ಲಿ both A and R are true, but R is not the correct explanation of A ಅಂತ. ಸೊ ಎನು ಕರೆಕ್ಟು ಆ್ಯಂಡ್ ಆರ್ನು ಕರೆಕ್ಟು.
But R is not a correct explanation of A. ಇಲ್ಲಿ ರೀಸನ್ ಏನು ಕೊಟ್ಟಿದ್ದಾರಲ್ಲ, ಅದು ಅಸರ್ಷನ್ಗೆ ಕರೆಕ್ಟಾಗಿಲ್ಲ ಅನ್ನೋದು. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಸ್ಟೇಟ್ಮೆಂಟ್ ಆಗಿರುತ್ತೆ. ಏನು ಅಸರ್ಷನ್ ಏನು ಕೊಟ್ಟಿದ್ದಾರೆ? Considerable variations exist in developmental rates among children ಅಂತ ಇದೆ. ಮಕ್ಕಳಲ್ಲಿ ಬೆಳವಣಿಗೆಯ ವೇಗದಲ್ಲಿ ವ್ಯತ್ಯಾಸಗಳಿದಾವೆ ಅಂತ. ಆ್ಯಂಡ್ ರೀಸನ್ ಏನು ಕೊಟ್ಟಿದ್ದಾರೆ? Developmental differences are an inevitable result of complex interaction of genetic and experiential variations ಅಂತ, ಜನ್ಯ ಮತ್ತು ಅನುಭವದ ಒಂದು ಸಂಯೋಜನೆ ಅಂತ. ಸೊ ಈ ಎರಡು ಅಸರ್ಷನ್ ಆ್ಯಂಡ್ ರೀಸನ್ಸಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಸೊ ನೋಡಿ, ಕೋಡ್ಗಳನ್ನು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ option 2, both A and R are true and R is the correct explanation of A. Assertion and reason ಎರಡೂ ಕೂಡ ಕರೆಕ್ಟ್ ಆಗಿದೆ. ಆ್ಯಂಡ್ ಏನು ಅಸರ್ಷನ್ ರೀಸನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಿಬ್ಲಿಂಗ್ಸ್ ರಿಲೇಷನ್ಶಿಪ್ಸ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸಿಬ್ಲಿಂಗ್ ಅಂತಂದರೆ ಗೊತ್ತಲ್ವಾ? ಸೊ ಸಹೋದರ ಸಂಬಂಧಗಳು ಸೊ ಹೇಗಿರುತ್ತೆ, ಹೇಗಿರಬೇಕು ಅಥವಾ ಹೇಗಿರಬಾರ್ದು ಅನ್ನೋ ಥರ ಕ್ವಶನ್ ಇದೆ. ಸೊ ಆಪ್ಷನ್ 1, play an important role only during early childhood ಅಂತ ಇದೆ. Option 2, do not have much role in socialization. Option 3, are similar to relationships with parents and peers and play an important role in socialization throughout childhood. And last one, are different than relationships with parents and peers and play an important role in socialization throughout childhood ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಪೋಷಕರು ಅಲ್ಲ, ಗೆಳೆಯರು ಅಲ್ಲ, ಸೊ ವಿಭಿನ್ನವಾಗಿದ್ದರೂ ಕೂಡ ಸಾಮಾಜೀಕರಣದಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅನ್ನೋ ಥರ. So sibling relationships are different and relationships with parents and peers. ಸ್ನೇಹಿತರ ಜೊತೆಗಿನ ಒಂದು ಸಂಬಂಧ ಮತ್ತು ಪೋಷಕರ ಜೊತೆಗಿನ ಸಂಬಂಧ ತುಂಬ ವ್ಯತ್ಯಾಸಗಳಿರುತ್ತೆ. And play an important role in socialization throughout childhood. Due to lesser age gap in siblings, the child feels more comfortable in this relationship. Healthy sibling relationships promote empathy, prosocial behavior and academic achievement in the child, which helps them throughout their lives. So option 4 ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, which principle of development is illustrated in the following statements ಅಂತ ಕೊಟ್ಟಿದ್ದಾರೆ. ಅಂದರೆ ಭಾಷಾ ಬೆಳವಣಿಗೆಯ ಒಂದು ಯಾವ ತತ್ವ ಅಂತ, ಅಂದರೆ ಭಾಷಾ ಬೆಳವಣಿಗೆಯ ಒಂದು ತತ್ವದ ಬಗ್ಗೆ ಕೇಳಿರೋವಂಥದ್ದು. ಆಪ್ಷನ್ ನೋಡಿ ಇಲ್ಲಿ, children who are deprived of a conducive environment for learning language in their early years have some difficulty in picking language later in life ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ 1, development is disorderly and unpredictable ಅಂತ ಕೊಟ್ಟಿದ್ದಾರೆ. ಎರಡನೇ option, there is a sensitive period of language development. Option 3, language and cognition are completely inter related. Option 4, development of language is totally dependent on genetics ಅಂತ ಇದೆ. ಸೊ ಈ ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಬಂದಾಗ ಆಪ್ಷನ್ 2ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. There is a sensitive period of language development ಅಂತ, ಭಾಷೆಗೆ ಸಂವೇದನಾಶೀಲ ಅವಧಿ ಇದೆ ಅಂತಕ್ಕಂಥದ್ದು. So there is a sensitive period of language development is illustrated in the above statement. So language development in children is the process through which we gain the ability to comprehend and communicate through speech ಅಂತ. ಹಾಗಾಗಿ ಆಪ್ಷನ್ 2 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 12ನೇ ಪ್ರಶ್ನೆ, ಇದು ಕೂಡ ಅಸರ್ಷನ್ ಆ್ಯಂಡ್ ರೀಸನ್ ಆಗಿರುತ್ತೆ. ಸೊ ಅಸರ್ಷನ್ ಏನು ಕೊಟ್ಟಿದ್ದಾರೆ? Teacher should ask students to identify their own examples and non example of the concept for strengthening the concept ಅಂತ ಇದೆ, ಆಯಿತಾ? ಸೊ ಎರಡನೇದು ರೀಸನ್ ನೋಡಿ, thinking of examples leads to strengthening of the concept while non example tend to confuse the students ಅಂತ ಇದೆ. ಸೊ ಅಂದರೆ ಏನು, ಉದಾಹರಣೆ ಮತ್ತು ಪ್ರತಿ ಉದಾಹರಣೆ ನೀಡೋದು ಈ ಒಂದು ಕಾನ್ಸೆಪ್ಟ್ ಬಲಪಡಿಸುತ್ತಾ ಅನ್ನೋದು. ಸೊ ಆಪ್ಷನ್ ಏನು ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ both A and R are false. Option B, both A and R are false, true, and R is the correct explanation of A. And option 3, both A and R are true but R is not the correct explanation of A. And fourth one ಬಂದು A is true but R is false ಅಂತ ಇದೆ. ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್? Is option 4, A is true but R is false. A correct ಆಗಿದೆ ಆ್ಯಂಡ್ ಆರ್ ರೀಸನ್ ರಾಂಗ್ ಆಗಿದೆ. So asking students to identify their own examples and non-examples of a concept helps them to understand the concept better. So teachers use different methods of teaching for the learners. They also give examples related to the topic sometimes. They only focus on the concept without giving any examples. So then this type of teaching is called non-example based teaching. So ಹಾಗಾಗಿ ಆಪ್ಷನ್ 1 ಸರಿಯಾದ, ಸಾರಿ, ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, 13ನೇ ಒಂದು ಪ್ರಶ್ನೆ. General principles of learning suggest that students learn better if a teacher ಅಂತ ಕೇಳಿದ್ದಾರೆ. So option 1, first introduces the concept overall and then moves on to the intricacies of it. Option 2, first discuss the concept in term of logic and reason and then grants opportunity to verify the ideas. Option 3, first discuss what is not known to the student and then comes to what the student already knows. Option 4, first introduce the concept in its symbolic form and then moves to its a physical form ಅಂತ ಇದೆ.
ಸೊ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 1 ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಸಾಮಾನ್ಯದಿಂದ ವಿಶೇಷಕ್ಕೆ ಹೋಗುವಂಥದ್ದು, ಹೋಲ್ ಟು ಪಾರ್ಟ್ ಅಂತ ಹೇಳ್ತಾರೆ. So general principle of learning suggest that student learn better if a teacher first introduces the concept overall and then moves on to the intricacies of it. So effective teaching involves acquiring relevant knowledge about students and using that knowledge to design curriculum and classroom teaching. So the students should then be encouraged to discuss various opinions in order to develop critical thinking among the students ಅಂತ. ಸೊ ಹಾಗಾಗಿ ಇಲ್ಲಿ ನಾವು ಆಪ್ಷನ್ 1 ಸರಿಯಾದ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 14ನೇ ಪ್ರಶ್ನೆ. ಇದು ಕೂಡ ಏನು ಸ್ಟೇಟ್ಮೆಂಟ್ ಥರನೇ ಇದೆ. A teacher wants to help her students develop metacognitive skills. Which of the following strategies would be most effective ಅಂತ ಇದೆ. ಸೊ ಆಪ್ಷನ್ 1, assigning text to students to memorize and encouraging them to repeat information from the textbook. Option 2, providing students with detailed and prescriptive instructions for all learning tasks. Option 3, encouraging students to reflect on their own learning and evaluate their progress. Option 4, providing frequent grades and feedback to motivate students ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ 3 ನೋಡಿ ಇಲ್ಲಿ, encouraging students to reflect on their own learning and evaluate their progress ಅಂತ. ಅಂದರೆ ಸ್ವ ಅವಲೋಕನವೇ ಮೆಟಕಾಗ್ನಿಟಿವ್ನ ಒಂದು ಸ್ಕಿಲ್ ಆಗಿರೋದ್ರಿಂದ ನಾವಿಲ್ಲಿ ಆಪ್ಷನ್ 3 ಸರಿಯಾದ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. In the context of inclusion curriculum learning expectations are the same in dash ಅಂತ ಕೇಳಿದ್ದಾರೆ. So option in same in dash while in dash they are different ಅಂತ. ಸೊ ಆಪ್ಷನ್ 1 ಆಕ್ಸಲರೇಷನ್ ಎನ್ರಿಚ್ಮೆಂಟ್, ಆಪ್ಷನ್ 2 ಅಕೊಮೊಡೇಷನ್ ಮಾಡಿಫಿಕೇಷನ್, option 3 modification accommodation, option 4 enrichment acceleration ಅಂತ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತ ಬಂದಾಗ ನಾವು ಅಕೊಮೊಡೇಷನ್ ಮಾಡಿಫಿಕೇಷನ್ ಅಂತ ಹೇಳ್ಬೋದು. ಸೊ ಅಕೊಮೊಡೇಷನ್ ಅಂತ ಹೇಳಿದ್ರೆ ನಿರೀಕ್ಷೆಗಳು ಒಂದೇ ಥರ ಇರುತ್ತೆ, ಆ್ಯಂಡ್ ಮಾಡಿಫಿಕೇಷನ್ ಅಂತ ಬಂದಾಗ ನಿರೀಕ್ಷೆಗಳು ಬೇರೆ ಬೇರೆ ರೀತಿಯಾಗಿರುತ್ತೆ. ಸೊ ಹಾಗಾಗಿ option 2 accommodation modification is the right answer for this question. So next 16ನೇ ಒಂದು ಪ್ರಶ್ನೆ, which of the following set correctly mentions the characteristics on which students who are gifted typically differ from other students in the class ಅಂತ ಇದೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, advanced depth of understanding, fast pace of learning, option C higher dependence on other for understanding, option D rapid physical development ಅಂತ ಇದೆ. ಸೊ ಇದನ್ನ ಕೋಡ್ಗಳ ಮುಖಾಂತರ ನಾವೇನು ಮಾಡಬೇಕು, ಆನ್ಸರ್ನ ಹೇಳಬೇಕಾಗತ್ತೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನೋಡಿ, ಇಲ್ಲಿ ಆಪ್ಷನ್ 2 ಎ ಆ್ಯಂಡ್ ಬಿ ಕರೆಕ್ಟ್ ಆಗಿದೆ. ಎ ಏನು ಕೊಟ್ಟಿದ್ದಾರೆ? Advanced depth of understanding and B fast pace of learning ಅಂತ. ಸೊ ಪ್ರತಿಭಾವಂತರು ವೇಗವಾಗಿ ಕಲಿತಾ ಹೋಗ್ತಾರೆ ಮತ್ತು ಆಳವಾದ ಅರ್ಥಗರ್ಭಿತತೆ ಇರುತ್ತೆ. ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, which of the following statement is correct in the context of hearing impairment ಅಂತ ಇದೆ. ಅಂದರೆ ಶ್ರವಣ ಏನು ತೊಂದರೆ ಇರ್ತಕ್ಕಂಥವ್ರಿಗೆ ಸಂಬಂಧಪಟ್ಟ ಹಾಗೆ ಯಾವ ಸ್ಟೇಟ್ಮೆಂಟ್ಸು ಕರೆಕ್ಟ್ ಇದೆ ಅನ್ನೋದು. Option 1, hearing impairment of a child can be reliably tested by making loud noises near the child. Option 2, hearing impairment is always due to a physical problem with the ear. Option 3, all children with hearing impairment need to use sign language to communicate. And option 4, hearing impairment can affect a child's ability to communicate effectively ಅಂತ ಇದೆ. So the correct answer for this question ಏನಿರ್ಬೋದು? ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ಆಪ್ಷನ್ 4, hearing impairment can affect child's ability to communicate effectively. ಶ್ರವಣ ತೊಂದರೆ ಸಂವಹನಕ್ಕೆ ಪರಿಣಾಮ ಬೀರುತ್ತೆ. ಸೊ ಇಲ್ಲಿ ನಾವು ಏನು ಹೇಳ್ಬೋದು ಅಂದರೆ, ಅಮಾಂಗ್ the given statements, ಇಲ್ಲಿ ಕೊಟ್ಟಿರ್ತಕ್ಕಂತಹ ಸ್ಟೇಟ್ಮೆಂಟ್ಸ್ ಪ್ರಕಾರ hearing impairment can affect child's ability to communicate effectively is correct in the context of hearing impairment. Such learners have auditory processing disorder, ಅಂದರೆ APD ಅಂತ ಹೇಳ್ತೀವಿ. APDಯ ಫುಲ್ ಫಾರ್ಮ್ ಬಂದ್ಬಿಟ್ಟೇನು? ಆಡಿಟರಿ ಪ್ರೊಸೆಸಿಂಗ್ ಡಿಸಾರ್ಡರ್ ಅಂತ. They struggle to remember or process what they hear and thus they do not like a story being read to them. So they have poor listening comprehension. So ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, 18ನೇ ಪ್ರಶ್ನೆ, according to constructivist theories which of the following statements would not be correct ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನೋಡಿ ಇಲ್ಲಿ, learners need to be extrinsically motivated to ensure effective learning. Option 2, knowledge is pluralistic and multiple. Option 3, learners construct knowledge in their social and culture context. Option 4, knowledge is subjective ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಏನಿರಬಹುದು ಹಾಗಾದರೆ? ಎಸ್, ಆಪ್ಷನ್ 1, learners need to be extrinsically motivated to ensure effective learning ಅಂತ. So according to constructivist theory, ರಚನಾತ್ಮಕ ಸಿದ್ಧಾಂತದ ಪ್ರಕಾರ that learners needs to be extrinsically motivated to ensure effective learning would not be correct. Because ಯಾಕೆ ಕರೆಕ್ಟ್ ಇಲ್ಲ ಅಂತಂದರೆ, the constructivist theory says that learners construct knowledge rather than just passively take in information. So ಹಾಗಾಗಿ ಕನ್ಸ್ಟ್ರಕ್ಟಿವಿಸಮ್ನಲ್ಲಿ ಆಂತರಿಕ ಪ್ರೇರಣೆ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಅಂತ ಹೇಳ್ಬೋದು.
ನೆಕ್ಸ್ಟು 19ನೇ ಒಂದು ಪ್ರಶ್ನೆ. How can a teacher help Aman, who is struggling with complex problems, develop problem solving skills ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನೋಡಿ, discourage him from experimenting and taking risk. Option 2, provide him with the answers. Option 3, tell him to give up on the problem. And option 4, encourage him to brainstorm and generate ideas ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರಬಹುದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ 4, encourage him to brainstorm and generate ideas ಅಂತ ಇದೆ. ಚಿಂತನೆ ಮತ್ತು ಪ್ರಯತ್ನಕ್ಕೆ ನಾವೇನು ಮಾಡಬೇಕಾಗುತ್ತೆ? ಉತ್ತೇಜನ ನೀಡಬೇಕಾಗತ್ತೆ. So teacher can help Aman who is struggling with complex problems develop problem solving skills by encouraging him to brainstorm and generate ideas. So ಇಲ್ಲಿ problem solving skills are important for child development as they provide children with the foundations for decision making, logical reasoning, so categorizing, analytical thinking, negotiation and creativity. That's why option 4 is the correct answer for this question. Okay, next 20ನೇ ಒಂದು ಪ್ರಶ್ನೆ. The underlying principle of understanding based teaching is the belief that dash ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ. Option 1, learners can construct knowledge when provided with a facilitative environment to do so. Option 2, learners know little and teaching involves transmission of facts to students. Option 3, learners are passive recipients and the teacher has the right knowledge. And option 4, learners' abilities and needs are diverse which cannot be catered to without focusing on standard instructions ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಿರ್ಬೋದು? ಆಪ್ಷನ್ 1 ಸರಿಯಾದ ಉತ್ತರ ಅಂತ ಹೇಳ್ಬೋದು ಇಲ್ಲಿ. So learners can construct knowledge when provided with a facilitative environment to do so ಅಂತಂದರೆ ಕಲಿಯುವವರು ಜ್ಞಾನವನ್ನು ನಿರ್ಮಾಣ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಆಪ್ಷನ್ 1ನ ನಾವಿಲ್ಲಿ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಿಳ್ಕೊಂಡ್ರಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.